ಬಾಳೆಕಾಯಿಯನ್ನು ಉಪಯೋಗಿಸಿ ನಾನಿವತ್ತು ಎರಡು ರೀತಿಯ ರುಚಿಕರ ಅಡುಗೆಗಳನ್ನು ಮಾಡ್ತಾ ಇದ್ದೇನೆ. ಹಳೆ ಕಾಲದ ಅಡುಗೆಗಳು ಗೊತ್ತಿರೋರಿಗೆ ಮರೆತು ಹೋಗಿರ್ಬೋದು, ಗೊತ್ತಿಲ್ಲದೆ ಇರೋರಿಗೆ ರೆಸಿಪಿಯನ್ನು ನೋಡಿ ಖಂಡಿತ ಮಾಡಿ ನೋಡಿ, ತುಂಬ ಸುಲಭವಾಗಿದೆ. ಅನ್ನದೊಟ್ಟಿಗೆ ಬಡಿಸುವಂತಹ ಎರಡು ರೀತಿಯ ಬಾಳೆಕಾಯಿ ರೆಸಿಪಿಗಳನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಮೊದಲಿಗೆ ನಾನು ಬಾಳೆಕಾಯಿಯ ಚಟ್ನಿ ಮಾಡ್ತಾ ಇದ್ದೀನಿ. ಈ ಬಾಳೆಕಾಯಿಯ ಚಟ್ನಿಗೆ ನಾವು ಬಾಳೆಕಾಯಿಯನ್ನು ಕೆಂಡದಲ್ಲಿ ಸುಡಬೇಕಾಗತ್ತೆ. ಕೆಂಡ ಲಭ್ಯ ಇದ್ದರೆ ಖಂಡಿತ ಕೆಂಡದಲ್ಲಿ ಸುಡಿ, ಕೆಂಡ ಇಲ್ಲ ಅಂತಂದರೆ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಮೆಷನ್ನು ಇಟ್ಕೊಂಡು ಅದಕ್ಕೆ ಚೆನ್ನಾಗಿ ಬಲಿತಂತಹ ಬಾಳೆಕಾಯಿ, ಹಸಿರಾಗಿರಬೇಕು, ಒಳಗಡೆ ಮೆದುವಾಗಿರಬಾರ್ದು, ಅಪ್ಪಟ ಕಾಯಿ ಆಗಿರುವಂತಹ ಬಾಳೆಕಾಯಿಯನ್ನು ಸ್ವಲ್ಪ ಎಣ್ಣೆಯನ್ನು ಸವರಿ ಈ ರೀತಿ ಮೆಶ್ ಇಟ್ಕೊಂಡು ಒಲೆ ಮೇಲೆ ಪೂರ್ತಿಯಾಗಿ ಸುಟ್ಕೋತಾ ಇದ್ದೀನಿ. ಮೇಲ್ಭಾಗದ ಸಿಪ್ಪೆ ಪೂರ್ತಿಯಾಗಿ ಕಪ್ಪಾಗಿ ಬಾಳೆಕಾಯಿ ಒಳಗಡೆ ಬೇಯಬೇಕು. ಇದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಈ ರೀತಿ ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಕಡೆ ನೀವು ತಿರುಗಿಸಿ ಬಾಳೆಕಾಯಿಯನ್ನು ಬೇಯಿಸ್ಕೋಬೇಕಾಗತ್ತೆ. ಬಾಳೆಕಾಯಿ ತುಂಬ ಬೇಗನೆ ಬೆಂದು ಬಿಡುತ್ತೆ, ಆದರೆ ನಾವು ಈ ರೀತಿ ಬೆಂಕಿಯಲ್ಲಿ ಬೇಯಿಸ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ಬೇಯಿಸ್ಕೋಬೇಕಾಗತ್ತೆ. ಹಸಿ ಹಸಿ ಇದ್ದರೆ ಚೆನ್ನಾಗಾಗಲ್ಲ, ಪೂರ್ತಿಯಾಗಿ ಬಾಳೆಕಾಯಿ ಮೆದುವಾಗೋ ತನಕ ಬೇಯಿಸ್ಕೊಳ್ಳಿ. ಪೂರ್ತಿಯಾಗಿ ಬೇಯಿಸಿ ಆಗಿದೆ. ಈಗ ಇದು ತಣ್ಣಗಾದ್ಮೇಲೆ ಕೈನಿಂದ ನಾನು ಈ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಒಳಗಡೆ ಮೆದುವಾಗಿರೋದ್ರಿಂದ ತುಂಬ ಸುಲಭವಾಗಿ ಸಿಪ್ಪೆ ನಿಮಗೆ ತೆಗಿಲಿಕ್ಕೆ ಬರುತ್ತೆ. ಪೂರ್ತಿಯಾಗಿ ಬಾಳೆಕಾಯಿಯ ಸಿಪ್ಪೆಯನ್ನು ತೆಕ್ಕೊಂಡು ಆ ಕಪ್ಪು ಭಾಗ ಏನಿದೆ ಅದು ಪೂರ್ತಿಯಾಗಿ ನಾವು ತೆಗಿಬೇಕಾಗತ್ತೆ. ಈ ಸ್ಮೋಕಿ ಸ್ಮೆಲ್ ಇರುತ್ತೆ ಈ ಚಟ್ನಿಯಲ್ಲಿ, ತುಂಬ ರುಚಿಯಾಗಿರುತ್ತೆ. ದೋಸೆ ಒಟ್ಟಿಗೆ, ಚಪಾತಿ ಒಟ್ಟಿಗೆಲ್ಲ ಸರ್ವ್ ಮಾಡ್ಬೋದು. ಆದರೆ ಇದು ಬಿಸಿ ಬಿಸಿ ಅನ್ನಕ್ಕೆ ಕಲಸಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪೂರ್ತಿಯಾಗಿ ಬಾಳೆಕಾಯಿಯನ್ನು ಈ ರೀತಿ ತೆಗೆದಿಟ್ಕೊಂಡಿದ್ದೇನೆ ಸಿಪ್ಪೆಯನ್ನು. ಈಗ ಇದನ್ನು ಹೋಳು ಮಾಡ್ಕೊಳ್ಳೋಣ. ಮೆದುವಾಗಿದೆ, ಚೆನ್ನಾಗಿ ಬೆಂದಿದೆ. ಸಣ್ಣ ಸಣ್ಣ ಹೋಳನ್ನಾಗಿ ನಾನು ಇದನ್ನು ಮಾಡಿಟ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಮಸಾಲೆ ಹುರ್ಕೊಳ್ಳೋದಕ್ಕೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಬೇಕಿದ್ರೂ ಹಾಕ್ಕೋಬೋದು. ಒಂದು ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಕಡಲೆಬೇಳೆ, ಉದ್ದಿನಬೇಳೆ ನಂತರ ಒಂದು ಮೂರ್ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ. ಖಾರ ಜಾಸ್ತಿ ಬೇಕು ಅಂತಂದರೆ ಬ್ಯಾಡಗಿ ಜೊತೆ ಗುಂಟೂರ್ನು ಸಹ ಹಾಕೋಬೋದು. ಖಾರ ಮುಂದಾಗಿದ್ರೇ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಾಳು ಬೇಳೆಗಳು ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ನಂತರ ಇದಕ್ಕೆ ನಾನು ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೇನೆ. ಕಡೆಯಲ್ಲಿ ಸೇರಿಸ್ಕೊಳ್ಳಿ, ಎಳ್ಳು ಬೇಗ ಹುರಿಯೋದ್ರಿಂದ. ಆ ಬಿಸಿಯಲ್ಲೇ ಎಳ್ಳು ಚಟ್ಪಟ್ ಅಂತ ಅಂದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ನಂತರ ಇದಕ್ಕೆ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಸೇರಿಸ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು ಎರಡು ಚಮಚದಷ್ಟು ತೆಂಗಿನಕಾಯಿ ತುರಿ. ಕಾಯಿ ತುರಿ ತುಂಬ ಹಾಕೋದು ಬೇಡ, ಹಾಗಂತ ಸೇರಿಸ್ಬೇಕಾಗತ್ತೆ. ಜಸ್ಟ್ ಒಂದು ಎರಡು ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಬಿಸಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಕಾಯನ್ನು ಹಾಕಿ ತುಂಬ ಹುರಿಯೋದು ಬೇಡ. ಈ ಮಸಾಲೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿ ನಾವು ಫ್ರೆಶ್ ಆಗಿ ಮಸಾಲೆ ಹುರಿದು ಈ ಚಟ್ನಿಯನ್ನು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ಕಡಲೆಬೇಳೆ ಒಳ್ಳೆ ಪರಿಮಳ ಸಹ ಆಗತ್ತೆ. ನಾನಿವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೂರೇ ಚೂರು ನೀರನ್ನು ಹಾಕ್ಕೊಂಡು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಮೊದಲಿಗೆ ಇದನ್ನು ಹಾಗೆ ನುಣ್ಣಗೆ ಹರ್ಕೊಂಡು ಬರ್ತೇನೆ. ಪೂರ್ತಿಯಾಗಿ ಇದು ಮಸಾಲೆ ನುಣ್ಣಗೆ ಅರಿಬೇಕು. ನೋಡಿ, ಈ ರೀತಿ ನುಣ್ಣಗೆ ಅರ್ದು ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಬಾಳೆಕಾಯಿಯ ಹೋಳೇನಿದೆ ಅದನ್ನು ಮಸಾಲೆ ಒಟ್ಟಿಗೆ ಸೇರಿಸೋಣ. ಬಾಳೆಕಾಯಿ ಹೋಳನ್ನು ಹಾಕಿದ್ಮೇಲೆ ತುಂಬ ಏನು ನುಣ್ಣಗೆ ರುಬ್ಬಬೇಕಂತ ಇಲ್ಲ, ಜಸ್ಟ್ ಒಂದು ಎರಡು ಮೂರು ಪಲ್ಸ್ ಮಿಕ್ಸರ್ನಲ್ಲಿ ತಿರುಗಿಸ್ಕೊಂಡು ಬಂದರೆ ಆಯಿತು. ಆಲ್ರೆಡಿ ಬೆಂದಿರೋದ್ರಿಂದ ಅದು ಬೇಗನೆ ನುಣ್ಣಗಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಗಟ್ಟಿಯಾಗಿ ಇದನ್ನು ರುಬ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೊಳ್ಬೋದು. ಅನ್ನದೊಟ್ಟಿಗೆ ಸರ್ವ್ ಮಾಡ್ತಾ ಇರೋದ್ರಿಂದ ಇದನ್ನು ನಾನು ಗಟ್ಟಿಯಾಗಿ ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೂ ಸಹ ನಾನು ಇಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಒಂದು ಚಮಚದಷ್ಟು ತೆಂಗಿನೆಣ್ಣೆ, ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಇಂಗನ್ನು ಹಾಕಿಲ್ಲ, ಹುರಿಯುವಾಗ ಇಂಗನ್ನು ಹಾಕಿರೋದ್ರಿಂದ ನೀವು ಇಂಗಿನ ತೀಕ್ಷ್ಣತೆಯನ್ನು ನೋಡಿಕೊಂಡು ಬೇಕಿದ್ರೆ ಮತ್ತೆ ಇಲ್ಲಿ ಇಂಗನ್ನು ಸೇರಿಸ್ಕೊಳ್ಬೋದು. ಒಗ್ಗರಣೆ ಚೆನ್ನಾಗಿ ಬಾಡಿದ ನಂತರ ಚಟ್ನಿಗೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ಸುಟ್ಟ ಬಾಳೆಕಾಯಿಯ ಚಟ್ನಿ ತಯಾರಾಗತ್ತೆ. ಮಾಮೂಲಿ ಚಟ್ನಿ ಥರ ಖಂಡಿತ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಾಳೆಕಾಯಿನ ನಾವು ಬೆಂಕಿಯಲ್ಲಿ ಸುಟ್ಟು ಮಾಡಿರೋದ್ರಿಂದ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ. ಬನ್ನಿ ನಾವು ಬಾಳೆಕಾಯಿಯಿಂದ ತುರಿದು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ನಾವು ಬಾಳೆಕಾಯಿನ ಹೆಚ್ಚಿ ಒಗ್ಗರಣೆಯಲ್ಲಿ ಹಾಕಿ ಪಲ್ಯ ಮಾಡ್ತೀವಲ್ವ, ಇವತ್ತು ನಾವು ಬಾಳೆಕಾಯಿನ ಹಬೆಯಲ್ಲಿ ಬೇಯಿಸಿ, ನೀರನ್ನು ಹಾಕದೆ ಹಬೆಯಲ್ಲಿ ಬೇಯಿಸಿ ರುಚಿಯಾಗಿ ಒಂದು ಪಲ್ಯ ಮಾಡೋಣ. ಇದು ಸಹ ಅನ್ನದೊಟ್ಟಿಗೆ ಬರೀ ಒಂದು ರಸಮ್ ಇದೆ ಅಂತನ್ನುವಾಗ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ಮದುವೆ ಮನೆಗಳಲ್ಲಿ ಎಲ್ಲ ಸಮಾರಂಭಗಳಲ್ಲಿ ಮಾಡ್ತಾರೆ. ಇಲ್ಲೂ ಸಹ ನಾನು ಎರಡು ಬಾಳೆಕಾಯಿನ ತೊಗೊಂಡಿದ್ದೇನೆ. ಇದನ್ನು ಎರಡು ಹೋಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೇನೆ. ಬೇಯಿಸಲಿಕ್ಕೆ ಅನುಕೂಲ ಆಗುತ್ತೆ, ಹಾಗಾಗಿ ತೊಟ್ಟನ್ನು ಕಟ್ ಮಾಡಿ ಎರಡು ಹೋಳನ್ನಾಗಿ ನಾನು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ಯಾರಿಗೆಲ್ಲ ಇಷ್ಟ, ಬಾಳೆಕಾಯಿ ಯಾರಿಗೆಲ್ಲ ಇಷ್ಟ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಇದರಲ್ಲಿ ತುಂಬ ಅಡುಗೆಗಳನ್ನ ಮಾಡ್ಬೋದು. ಬಾಳೆಕಾಯಿಲಿ ಸಾಕಷ್ಟು ರೀತಿಯ ಅಡುಗೆಗಳನ್ನು ನಾವು ಮಾಡ್ಕೊಳ್ಬೋದು. ನೋಡಿ, ಇದನ್ನು ಎರಡು ಹೋಳನ್ನಾಗಿ ನಾನು ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಕುಕ್ಕರ್ನಲ್ಲಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈಗ ಬೇಯುವಾಗ ಇದಕ್ಕೆ ನೀರನ್ನು ಹಾಕೋದು ಬೇಡ. ಈ ರೀತಿ ಪಾತ್ರೆಗೆ ಹಾಕಿ ಕುಕ್ಕರ್ ಅಡಿಯಲ್ಲಿ ನೀರು ಹಾಕಿ ಒಂದು ಪ್ಲೇಟನ್ನು ಇಟ್ಬಿಟ್ಟು ಅದರ ಮೇಲೆ ಈ ಪಾತ್ರೆಯನ್ನು ಇಟ್ಟು ಲಿಡನ್ನು ಕ್ಲೋಸ್ ಮಾಡಿ ವಿಷಲನ್ನು ಹಾಕದೆ ಹಾಗೆ ಇದನ್ನು ಜಸ್ಟ್ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ತೀನಿ. ಬಾಳೆಕಾಯಿ ಇಲ್ಲಿ ತುಂಬ ಸಹ ಬೇಯಬಾರ್ದು, ನಾವು ತುರಿದು ಮಾಡ್ತಾ ಇರೋದ್ರಿಂದ. ನೋಡಿ, ವಿಷಲ್ ಹಾಕೋದು ಬೇಡ. ಒಂದು ತಟ್ಟೆಯನ್ನು ಈ ರೀತಿ ಕೌಚಿ ಆ ಸ್ಟೀಮ್ ಬರೋ ತನಕ ಜಸ್ಟ್ ಒಂದು ಐದರಿಂದ ಆರು ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಈ ಹಸಿರು ಮಾಗಬೇಕು, ಬಾಳೆಕಾಯಿಯ ಮೇಲ್ಗಡೆ ಸಿಪ್ಪೆಯ ಹಸಿರು ಮಾಗಿದ್ರೆ ಸಾಕು. ಹಾಗಂತ ಬಾಳೆಕಾಯಿ ಗಟ್ಟಿಯಾಗಿ ಇರಬೇಕು, ತುಂಬ ಮೆದುವಾದರೆ ಚೆನ್ನಾಗಾಗಲ್ಲ, ನಮಗೆ ತುರಿಯುವಾಗ ಅದು ಪಲ್ಯ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಇದು ಬಿಸಿ ಇದೆ, ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾವು ಈ ಬಾಳೆಕಾಯಿಯ ಸಿಪ್ಪೆಯನ್ನು ತೆಕ್ಕೊಳ್ಳೋಣ. ಆಲ್ರೆಡಿ ಚೆನ್ನಾಗಿ ಬೆಂದಿರೋದ್ರಿಂದ ಈಸಿಯಾಗಿ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಬರುತ್ತೆ.
ಈ ರೀತಿ ನಾವು ನೀರನ್ನು ಹಾಕದೆ ಹಬೆಯಲ್ಲಿ ಬೇಯಿಸೋದ್ರಿಂದ ಬಾಳೆಕಾಯಿಯ ಪರಿಮಳ ಸಹ ತುಂಬ ಚೆನ್ನಾಗಿ ಉಳಿಯುತ್ತೆ. ನಿಮಗೆ ಗೊತ್ತಾಗುತ್ತೆ ಅದು ಡಿಫ್ರೆನ್ಸು, ನೀರು ಹಾಕಿ ಬೇಯಿಸಿದ ಮಾಡಿದ್ದಕ್ಕೂ ಈ ರೀತಿ ಬೇಯಿಸಿ ಮಾಡಿರೋದಕ್ಕೂ. ನೋಡಿ, ಪೂರ್ತಿಯಾಗಿ ನಾನು ಸಿಪ್ಪೆಯನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಗಟ್ಟಿಯಾಗೇ ಇರಬೇಕು, ಅದು ತುಂಬ ಮೆದುವಾಗಬಾರ್ದು. ಈ ರೀತಿ ಗಟ್ಟಿಯಾಗಿ ಬೇಯಿಸಿದಂತಹ ಬಾಳೆಕಾಯನ್ನು ನಾನಿವಾಗ ತುರ್ಕೊಳ್ತಾ ಇದ್ದೀನಿ. ನಾವು ಕ್ಯಾರೆಟ್ ಎಲ್ಲ ಯಾವುದ್ರಲ್ಲಿ ತುರಿತೀವಿ ನೋಡಿ, ಆ ರೀತಿ ತುರಿಬೇಕು, ದೊಡ್ಡ ದೊಡ್ಡ ತುರಿ ಬರೋ ಥರ. ಈ ರೀತಿ ನಾವು ಬಾಳೆಕಾಯಿನ ತುರ್ಕೋಬೇಕು. ಮೆದುವಾಗಿ ಬೇಯಿಸ್ಕೊಬಿಟ್ರೆ ಏನಾಗುತ್ತೆ, ಪಲ್ಯ ಮುದ್ದೆ ಆಗಿಬಿಡತ್ತೆ. ಈಗ ಬಾಣಲೆಗೆ ಒಂದು ದೊಡ್ಡ ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇಲ್ಲಿ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಯಾಕೆಂದರೆ ನಾವು ಇದಕ್ಕೆ ಮತ್ತೆ ನೀರೆಲ್ಲ ಹಾಕೋದಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಇರಲಿ. ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಕಡಲೆಬೇಳೆ ಮತ್ತು ಒಳ್ಳೆ ಪರಿಮಳ ಇರುವಂತಹ ಇಂಗು, ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಆಪ್ಷನಲ್, ಯಾರೋ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ ಎಲ್ಲದಕ್ಕೂ ಕಡಲೆಬೇಳೆ ಹಾಕ್ತೀರಾ, ಅದು ಕಟಮ್ ಕಟಮ್ ಅಂತ ಅನ್ನುತ್ತೆ ಅಂತ. ಬೇಡದೆ ಹೋದರೆ ನೀವು ಸ್ಕಿಪ್ ಮಾಡ್ಬೋದು. ಹೆಚ್ಚಿರುವಂತಹ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಚೆನ್ನಾಗಿ ಬಾಡಿದ ನಂತರ ನಾವು ತುರಿದಿಟ್ಕೊಂಡಿರುವಂತಹ ಬಾಳೆಕಾಯಿಯ ತುರಿ ಏನಿದೆ ಅದನ್ನು ಸೇರಿಸೋದು. ಸೇರಿಸಿ ಏನು ತುಂಬ ಬೇಯಿಸೋದು ಹುರಿಯೋದು ಎಲ್ಲ ಬೇಡ. ಆಲ್ರೆಡಿ ಇದು ಬೆಂದಿರೋದ್ರಿಂದ ನಾವು ತುಂಬ ಹೊತ್ತು ಇದನ್ನು ಒಗ್ಗರಣೆಯಲ್ಲಿ ಹುರಿತಾ ಹೋಗ್ಬಿಟ್ರೆ ಅದು ತಳದಲ್ಲಿ ಅಂಟ್ಕೊಂಡು ಬಿಡುತ್ತೆ ಮತ್ತು ಪಲ್ಯ ಮುದ್ದೆ ಮುದ್ದೆ ಆಗುತ್ತೆ. ಒಗ್ಗರಣೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸಣ್ಣ ಉರಿ ಮಾಡಿ ಬಿಸಿ ಬರಲಿಕ್ಕೆ ಅದನ್ನು ಮುಚ್ಚಿ ಇಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಫ್ಲೇಮನ್ನು ಸಣ್ಣದಾಗಿ ಇಟ್ಟು ಒಂದು ಎರಡು ನಿಮಿಷ ಇದನ್ನು ಹಾಗೆ ಬಿಡ್ತಾ ಇದ್ದೇನೆ. ನಂತರ ಎರಡು ನಿಮಿಷ ಆದಮೇಲೆ ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕಡೆಯದಾಗಿ ಒಂದೆರಡು ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೋಬೇಕಾಗತ್ತೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹುಳಿಗೆ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಹುಣಸೆ ಹಣ್ಣಿನ ರಸಕ್ಕಿಂತ ನಿಂಬೆಹಣ್ಣಿನ ರಸ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಫ್ಲೇಮನ್ನು ಆಫ್ ಮಾಡಿ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ. ಇಷ್ಟು ಸಿಂಪಲ್ ಆಗಿದೆ, ಆದರೆ ಖಂಡಿತ ಹೇಳ್ತೀನಿ ತುಂಬ ರುಚಿಯಾಗಿರುತ್ತೆ. ಇಷ್ಟ ಇಲ್ಲ ಅಂತ ಯಾರೂ ಹೇಳೋದೇ ಇಲ್ಲ. ಒಬ್ಬೊಬ್ಬರಿಗೆ ಇದು ಗೊತ್ತೇ ಆಗಲ್ಲ ಬಾಳೆಕಾಯಿಯ ಪಲ್ಯ ಅಂತ. ತುರಿದು ಮಾಡಿರುವಂತಹ ಬಾಳೆಕಾಯಿಯ ಪಲ್ಯ ಸಹ ತಯಾರಾಯಿತು. ಬಿಸಿ ಬಿಸಿ ಅನ್ನಕ್ಕೆ ಮೊಸರನ್ನದೊಟ್ಟಿಗೆ ಎಲ್ಲ ಇದು ಒಳ್ಳೆ ಕಾಂಬಿನೇಷನ್. ನೋಡಿದ್ರಲ್ಲ ಬಾಳೆಕಾಯಿಯ ಎರಡು ರೀತಿಯ ಅಡುಗೆಗಳು ಎಷ್ಟು ಸುಲಭ ಇದೆ ಅಂತ. ಖಂಡಿತ ಎರಡೂ ಅಡುಗೆಗಳನ್ನು ನೋಡಿ ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.